ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಈ ವಿಡಿಯೋದಲ್ಲಿ ನಿಮ್ಮ ಮಗುವಿಗೆ ವ್ಯಾಕ್ಸಿನ್ ಹಾಕಿಸುವುದು ಉಪಯುಕ್ತವೇ, ವ್ಯಾಕ್ಸಿನಿಂದ ಬರುವಂತಹ side effects ಅಂದರೆ ಅಡ್ಡ ಪರಿಣಾಮಗಳು ಏನು, ವ್ಯಾಕ್ಸಿನ್ ನಂತರ ನಿಮ್ಮ ಮಗು ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಏನು ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ನೋಡಿ. ಶಿಶುಗಳಿಗೆ ಯಾವುದೇ ಅಲರ್ಜಿ ಸಮಸ್ಯೆ ಇಲ್ಲ ಅಂತ ಅಂದರೆ ವೈದ್ಯರಿಂದ ವ್ಯಾಕ್ಸಿನ್ ಹಾಕಿಸೋದು ಸಂಪೂರ್ಣ ಸುರಕ್ಷಿತ ಅಂತಲೇ ಹೇಳ್ಬೋದು. ಈ ವ್ಯಾಕ್ಸಿನ್ ನಂತರ ಶಿಶುಗಳಿಗೆ ಜ್ವರ ಬರೋದು ಸಹಜ, ಅಂದರೆ ಕಾಮನ್. ಈ ಜ್ವರ ದಿನ ಕಳೆದಂತೆಯೇ ಅದು ತಾನಾಗಿ ವಾಸಿ ಆಗುತ್ತೆ. ಮಗುವಿಗೆ ವ್ಯಾಕ್ಸಿನ್ ಹಾಕಿಸುವುದು ಉಪಯುಕ್ತವೇ ಅಂತ ನೋಡೋದಾದರೆ, ಈ ವ್ಯಾಕ್ಸಿನ್ಗಳು ಮಕ್ಕಳನ್ನು ಕೆಲವು ಜೀವಕ್ಕೆ ಹಾನಿಕರವಾದ ರೋಗಗಳಿಂದ ಕಾಪಾಡುತ್ತೆ ಅಂತ ಹೇಳ್ಬೋದು. ಮತ್ತು ಇದರಿಂದ ವ್ಯಾಕ್ಸಿನ್ ನೀಡುವುದು ಒಂದು ಸುರಕ್ಷಿತ ವ್ಯವಸ್ಥೆ ಅಂತ ಭಾರತ ಸರ್ಕಾರ ಎಲ್ಲ ಮಕ್ಕಳಿಗೆ ಹಾನಿಕರ ಅಪಾಯಕಾರಿಯಾದ ರೋಗಗಳಿಂದ ಮುಕ್ತಿಗೊಳಿಸಲು ಈ ವ್ಯಾಕ್ಸಿನ್ಗಳನ್ನು ಕಡ್ಡಾಯವಾಗಿ ಮಾಡಲೇಬೇಕೆಂದು ಘೋಷಣೆ ಮಾಡಿದೆ. ವ್ಯಾಕ್ಸಿನಿಂದ ಸಾಮಾನ್ಯವಾಗಿ ಬರುವಂತಹ ಅಡ್ಡ ಪರಿಣಾಮಗಳು ಅಂದರೆ side effects ಏನು ಅಂತ ನೋಡೋದಾದರೆ, ನೋವಾಗ್ತಾ ಇರುತ್ತೆ, ಊತ, ನವೆ, ಜ್ವರ ಬರ್ತಾ ಇರುತ್ತೆ, ನಡುಕ, ಆಯಾಸ ಆಗುತ್ತೆ, ಮೂಳೆ ಮತ್ತು ಜಾಯಿಂಟ್ಸ್ ಪೇನ್ ಆಗ್ತಾ ಇರುತ್ತೆ. ಇನ್ ಕೇಸ್ ಸಿವಿಯರ್ ಏನಾದರೂ side effects ಇದೆನಾ ಅಂತ ನೋಡೋದಾದರೆ ಬೇದಿ, ವಾಂತಿ ಮತ್ತು ಹೊಟ್ಟೆ ನೋವು ಬರ್ತಾ ಇರುತ್ತೆ. ವ್ಯಾಕ್ಸಿನ್ ನಂತರ ನಿಮ್ಮ ಮಗು ಏನಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಏನು ಮಾಡೋದು ಅಂತ ನೋಡೋದಾದರೆ, ಕೆಲವು ದಿನಗಳ ನಂತರ ಇದೆಲ್ಲ ಸರಿಯಾಗೋ ಕಾರಣ ನೀವೇನು ಹೆಚ್ಚೆ ಹೆಚ್ಚು ಚಿಂತಿಸೋ ಅಗತ್ಯ ಇಲ್ಲ. ಮತ್ತು ಮಗುವಿಗೆ ಏನಾದರೂ ಜ್ವರ ಕಾಣಿಸ್ಕೊಂಡ್ರೆ ಹೆಚ್ಚಾಗಿ ಡ್ರಾ ಫ್ಯಾಕ್ಟರ್ಸ್ ಅಂದರೆ ಡ್ರಾ ಅಂಶಗಳು ಕೊಟ್ಟು ತಂಪು ಮಾಡ್ತಾ ಇರಿ ಮಕ್ಕಳಿಗೆ. ಮತ್ತು ವಾಂತಿ ಕಾಣಿಸ್ಕೊಂಡ್ರೆ ಅಥವಾ ಭೇದಿ ಆಗ್ತಾ ಇದ್ದರೆ ಕೂಡಲೇ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಮಾಹಿತಿ ನಿಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.